ಅಂತ ಹೇಮಂತ್ ಅವರು ಬಂದು ಆಗಮಿಸಿದರೆ ಅವರು ಕೂಡ ಹೃತ್ಪೂರ್ವಕವಾದ ಭೀಮ ಸ್ವಾಗತವನ್ನು ಕೋರ್ತೇನೆ. ಈ ಕಾರ್ಯಕ್ರಮಕ್ಕೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಹಕಾರ ನೀಡಿದಂತ ಎಲ್ಲ ನಾಗರಿಕ ಬಂಧುಗಳು ಕೂಡ ಭೀಮ ಸ್ವಾಗತವನ್ನು ಕೋರುತ್ತಾ ಈ ಕಾರ್ಯಕ್ರಮವನ್ನು ಮುಂದುವರಿಸ್ತೇನೆ.
ದಾಟಿಸಿದ ಅಂಬಿಗರೆಲ್ಲರ ಭಂಡರೆನ್ನುತಿಹರು ಜಗದ ನೀತಿ.
ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುಣ್ಯ ತಿಥಿಯ ದಿನ ಇಲ್ಲಿ ಬಂದು ಇರೋದಂದ್ರೆ ಅದೇ ಒಂದು ಸೌಭಾಗ್ಯ ಅಂತ ನಾನು ಭಾವಿಸ್ತೀನಿ. ಯಾಕಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅವರ ಜೀವನನೇ ಒಂದು ಎಲ್ಲರಿಗೂ ಆದರ್ಶಪ್ರಾಯವಾಗಿರ್ತಕ್ಕಂಥದ್ದು. ಜೊತೆಗೆ ಅವರಲ್ಲಿ ಇದ್ದಂಥ ಒಂದು ನಿಷ್ಠೆ, ಅವರ ಜ್ಞಾನ ಪ್ರಪಂಚದ ಅತ್ಯಂತ ದೊಡ್ಡದಾದಂಥ ಸಂವಿಧಾನವನ್ನ ಭಾರತಕ್ಕೆ ಕೊಟ್ಟಂತ ಮಹಾನ್ ವ್ಯಕ್ತಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಯಾರನ್ನು ಎಲ್ಲಿ ತಪ್ಪು ಅಂತಿದೆ ಅಲ್ಲಿ ತಪ್ಪನ್ನ ತಪ್ಪಂತ ಹೇಳಿದ್ದಾರೆ. ನಾನು ಧರ್ಮದ ಬಗ್ಗೆ, ಜಾತಿ ಬಗ್ಗೆ ಮಾತಾಡಲ್ಲ. ಯಾಕಂದ್ರೆ ಧರ್ಮ ಅನ್ನೋದು ಒಂದು ಅಫೀಮು. ಧರ್ಮ ಒಂದು ಈ ಮದ್ಯ ಇದ್ದಂಗೆ, ಒಂದು ಹೆಂಡ ಇದ್ದಂಗೆ. ಹೆಂಡ ಕುಡಿದ್ರೆ ಆ ಮನುಷ್ಯ ಹೆಂಗ್ ಮಾಡ್ತಾನೋ ಹಂಗೆ. ಈ ಬ್ರ್ಯಾಂಡ್ ಕುಡಿದ್ರೆ ಈ ತರ, ಮತ್ತೊಂದು ಬ್ರ್ಯಾಂಡ್ ಕುಡಿದ್ರೆ ಮತ್ತೊಂದ್ ತರ, ಮತ್ತೊಂದು ಬ್ರ್ಯಾಂಡ್ ಮತ್ತೊಂದ್ ತರ. ಈ ತರ ಏನಾಗಿದೆ ಅಂದ್ರೆ ಎಲ್ಲಿ ಹೋದ್ರೂ ನಮಗೆ ಸತ್ಯ ಏನಂತ ಗೊತ್ತಾಗ್ತಾ ಇಲ್ಲ. ಸತ್ಯದ ಅನ್ವೇಷಣೆಯಲ್ಲಿ ನಾವಿದ್ದೇವೆ. ಯಾಕಂದ್ರೆ ನಾನು ಹೆಚ್ಚು ತಿಳಿದೆ ಮಾತಾಡಬಾರ್ದು. ಆದ್ರಿಂದ ನಾನು ಎಲ್ಲೆಲ್ಲೋ ತಿಳ್ಕೊಳ್ಳೋಣ, ಇದು ತಿಳಿಯೋಣ, ಇದು ತಿಳಿಯೋಣ ಅಂತ ಹೋದ್ರೆ ನನ್ನ ಮೇಷ್ಟ್ರು ಹೇಳ್ತಾ ಇದ್ರು, ನನ್ನ ಪ್ರೈಮರಿ ಸ್ಕೂಲ್ ಮೇಷ್ಟ್ರು ಹೇಳ್ತಾ ಇದ್ರು, ಇದಲ್ಲ ಬಾಲ್ಯ ಅಂತಿದ್ರೆ ಇದು ಬಾಲ್ಯ ಅಲ್ಲ, ಯೌವನ ಇದಲ್ಲ, ಆಮೇಲೆ ಇಲ್ಲ ಇಲ್ಲ ಮದುವೆ ಆಗ್ಬೇಕು ಇದಲ್ಲ, ಆಮೇಲೆ ಸಾಮಾಜಿಕ ಜೀವನ ಇದಲ್ಲ, ಆಮೇಲೆ ನಾವ್ ಯಾವ್ದೋ ಒಂದು ಒಳ್ಳೆ ಪದವಿಗೆ ಇರ್ಬೇಕು ಅದಲ್ಲ, ಕೊನೆಗೆ ಬಹುಶಃ ನಾವೆಲ್ಲ ಈ ಪ್ರಪಂಚ ಬಿಟ್ಟು ಹೋಗುವಾಗ ಇದಲ್ಲ, ಈ ಪ್ರಪಂಚ ನಂದಲ್ಲ, ನಾನೇ ಬೇರೆ ಅಂತ ಹೋಗ್ತೀವಿ. ಹೇಗೆ ಹೋಗ್ತೀವಿ ಅದು ನಮಗೆ ಅನುಭವ ಆಗಬೇಕು. ಇದು ನಾನು ಹಿರಿಯರಿಂದ ತಿಳ್ಕೊಂಡಿರೋದು, ನಮ್ಮ ಅನುಭವಕ್ಕೂ ಸ್ವಲ್ಪ ಸ್ವಲ್ಪ ಬರ್ತಾ ಇದೆ.
ಹೆಚ್ಚು ಓದ್ಕೊಂಡಿರೋರು, ಇಡೀ ಜಗತ್ತಿನಲ್ಲಿ ಅತಿ ಹೆಚ್ಚು ಮೂರ್ತಿಗಳು ಯಾವ ಇದಾವೆ ಜಗತ್ತಿನಲ್ಲಿ ಅಂದ್ರೆ ಅದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು.
ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂದ್ರೆ ನಮ್ಗೆ is not A, ಅವರು ಒಬ್ಬ ವ್ಯಕ್ತಿ ಅಲ್ಲ, ಅವರೊಂದು ಶಕ್ತಿ. Social doctor, social reformer, social architect, architect of New India, ಭವ್ಯ ಭಾರತ, ಹೊಸ ಭಾರತ. ನಮ್ಗೆ ಸ್ವತಂತ್ರ ಬರೋ ಪೂರ್ವದಲ್ಲಿ ನಾವು ಎಲ್ಲ ಬ್ರಿಟಿಷರ ಗುಲಾಮರಾಗಿದ್ದೀವಿ. ಇವತ್ತು ಸ್ವತಂತ್ರ ಬಂದು ನಮ್ಗೆ 78 ವರ್ಷ ಆಗಿದೆ. ಆದರೂ ನಮ್ಗೆ ಇನ್ನೂ ಅವರ ಕಂಡ ಕನಸು ಇನ್ನೂ ನನಸಾಗಿಲ್ಲ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ನಾನು ಇವತ್ತು ನೊಂದು ಹೇಳ್ಬೇಕಾಗ್ತದೆ, every drop of blood in my body is given by Doctor Ambedkar. Every drop of blood is given by Doctor Bhimrao Ambedkar. Ambedkar ಹುಟ್ಟದೆ ಹೋಗ್ತಿದ್ರೆ ಇವತ್ತು ನೀವು ಬ್ಲಡ್ ಡೊನೇಷನ್ ಕ್ಯಾಂಪ್ ಮಾಡ್ತಿರ್ಲಿಲ್ಲ. ನೀವಿನ್ನೂ ಗುಲಾಮ್ಗಿರಿಲೇ ಇರಬೇಕಾಗಿತ್ತು. Bhagavan Buddha, vision of equality. Bhagavan Basava, breath of equality. Bhagavan Ambedkar, vision of equality. ಇಡೀ ಜಗತ್ತಿನಲ್ಲಿ ಈಕ್ವಾಲಿಟಿಗೆ ಯಾರಾದರೂ ದುಡ್ದಿದ್ರೆ 100 ಜನದ ಲಿಸ್ಟ್ ಮಾಡಿದ್ದಾರೆ. ಅಮೆರಿಕಾದ ಯೂನಿವರ್ಸಿಟಿಯವರು ಒಂದು ಲಿಸ್ಟ್ ಬಿಡುಗಡೆ ಮಾಡಿದ್ದಾರೆ. 10,000 ವರ್ಷದಲ್ಲಿ ಈಕ್ವಾಲಿಟಿಗೆ ಯಾರ್ಯಾರು ದುಡ್ದಿದ್ದಾರೆ ಅನ್ನೋದನ್ನ 100 ಜನ ಲಿಸ್ಟ್ ಮಾಡಿದ್ದಾರೆ. ಅದ್ರಲ್ಲಿ ನಂಬರ್ 1 ಭಗವಾನ್ ಬುದ್ಧ, ನಂಬರ್ 2 ಭಗವಾನ್ ಮಹಾವೀರ, ನಂಬರ್ 3 ಸಾಮ್ರಾಟ್ ಅಶೋಕ, ನಂಬರ್ 4 ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್. ಇದು ನಾವೆಲ್ಲ ತಿಳ್ಕೊಂಡು ಮುಂದೆ ಬರೋ ನಮ್ಮ ಪೀಳಿಗೆಗೆ ನಾವು ಅವರಿಗೆ ಮಾರ್ಗದರ್ಶನ ಕೊಡಬೇಕು. ಆಮೇಲೆ ಇನ್ನೊಂದು ನಾನೇನು ಹೇಳಕ್ ಹೊರಟಿದ್ದೀನಿ, ಎಲ್ಲ ಕಷ್ಟಗಳನ್ನ ದೂರ ಮಾಡೋ ಶಕ್ತಿ ಯಾವುದಕ್ಕಿದೆ ಅಂದ್ರೆ ಶಿಕ್ಷಣ.
ಶಿಕ್ಷಣ, ಶಿಕ್ಷಣ. ನಿಮ್ಮ ಮಕ್ಕಳು ಚೆನ್ನಾಗಿ ಓದಿಸಿ. ಈ ಊರಲ್ಲಿ ಕೆಲಸ ಸಿಗದಿದ್ರೆ ಅಮೆರಿಕದಲ್ಲಿ ಕೆಲಸ ಸಿಗುತ್ತೆ, ಅಲ್ಲಿ ಸಿಗದಿದ್ರೆ ಇನ್ನೊಂದು ದೇಶದಲ್ಲಿ ಸಿಗುತ್ತೆ. ಶಿಕ್ಷಣದಿಂದ ನಾವು ಎಲ್ಲನೂ ಸಾಧನೆ ಮಾಡ್ಬೋದು. For development of any family, any state, any country, we need to follow some principles: ethics, ecology, equality, economics. Economics depends on education, employment, equality, empowerment. ಇಷ್ಟೇಳಿ ಸಕಲ ಜೀವಾತ್ಮರಿಗೆ ಲೇಸಾಗಲಿ ಅಂತ ನಾನು ಬಯಸಿ.
ರಕ್ತದ ಅನಿವಾರ್ಯತೆ ಯಾರಿಗಿರುತ್ತೆ ಅವರಿಗೆ ಆ ರಕ್ತ ನಿಧಿಯಲ್ಲಿ, ಮೀನ್ಸ್ ಬ್ಲಡ್ ಬ್ಯಾಂಕ್ ಅವರು ಕೂಡ ಅದೇ ರೀತಿ ಕೊಡ್ತಾರೆ. ಈ ದೇಶ ಜಾತ್ಯತೀತತೆಯಿಂದ ಜೀವಂತವಾಗಿದೆ ಅನ್ನೋದಕ್ಕೆ ಇದೊಂದು ದೊಡ್ಡ ನಿದರ್ಶನ ಅಂತ ಹೇಳ್ಬೋದು ಸ್ನೇಹಿತರೆ. ಈ ಒಂದು ಕಾರ್ಯಕ್ರಮಕ್ಕೆ ಪ್ರತಿ ವರ್ಷ ರಕ್ತ ಕೊಟ್ಟವರು ಯಾರೇ, ನಮ್ಗೆ ಅವ್ರದೆಲ್ಲ ಡೀಟೇಲ್ಸ್ ಇರುತ್ತೆ. ಯಾರು ಕೂಡ ನಮ್ಗೆ ಇದುವರೆಗೂ ರಕ್ತದ ಬೇಡಿಕೆ ಇಟ್ಟಾಗ ನಾವು ನೇರವಾಗಿ ಬ್ಲಡ್ ಬ್ಯಾಂಕ್ ಅವ್ರಿಗೆ ಡೈರೆಕ್ಟ್ ಮಾಡಿದ್ವಿ. ಅವರಿಗೆ ಒಂದೇ ಒಂದ್ಸಲ ಅವರು ಬ್ಲಡ್ ಕೊರತೆ ಇದೆ ಅಂತ ಹೇಳಿ ನಮ್ಮ ಯಾವ ಜನನೂ ವಾಪಸ್ ಕಳಿಸಿಲ್ಲ. ಮೊನ್ನೆ ಸ್ನೇಹಿತರ ಕಬೀರ್ ಅವರ ಪಾಯಿಂಟ್ ಬಹಳ ಕರೆಕ್ಟ್ ಆಗಿತ್ತು. ಅದಕ್ಕೆ ಪೂರಕವಾಗಿ ನಾವು ಅವರು ಮಧ್ಯರಾತ್ರಿಯಲ್ಲಿ ಫೋನ್ ಮಾಡಿದ್ರು, ನಾವು ಬ್ಲಡ್ ಬ್ಯಾಂಕ್ ಅವ್ರಿಗೆ ಡೈರೆಕ್ಷನ್ ಮಾಡಿದ್ವಿ. ಅವರು ಕೂಡ ಅದೇ ರೀತಿ ಯಾವುದೇ ದಿನ ಎಂತ ಸಂದರ್ಭದಲ್ಲೂ ಬ್ಲಡ್ ಇಲ್ಲ ಅಂತ ಹೇಳಿಲ್ಲ. ಇದು ಒಂದು ನಮ್ಗೆ ಶ್ಲಾಘನೀಯವಾದ ವಿಚಾರ. ಇದೆಲ್ಲರೂ ಗಮನಕ್ಕೆ ಹೇಳ್ತಾ, ಈ ಒಂದು ಕಾರ್ಯಕ್ರಮಕ್ಕೆ ಪೊಲೀಸ್ ಇಲಾಖೆಯವರು, ಹಾಗೆ ಈ ಜಾಗ ಮಾಡಿಕೊಟ್ಟಂತ KSRTC ಅವರು, ಮತ್ತೆ ತಾಲೂಕು ಆಡಳಿತ, ಮುನ್ಸಿಪಾಲಿಟಿಯವರು, ಆಮೇಲೆ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯವರು, ಅಲ್ಲಿನ ಬ್ಲಡ್ ಬ್ಯಾಂಕ್ ಸಿಬ್ಬಂದಿ, ಇವರೆಲ್ಲರೂ ಈ ಒಂದು ಒಳ್ಳೆ ಕೆಲಸಕ್ಕೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಈ ಒಂದು ನಮ್ಮ ಟ್ರಸ್ಟ್ಗೆ ಸಹಕಾರಿಯಾಗಿ ನಿಂತಿದ್ದಾರೆ. ಅವರಿಗೆಲ್ಲರಿಗೂ ನಾನು ಆಭಾರಿಯಾಗಿರುತ್ತೇನೆ.